ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಈ ಪಂಚಮಸಾಲಿ ಸಮಾಜದ ಮೀಸಲಾತಿ ಹಾಗೂ ಕೇಂದ್ರದಲ್ಲಿ OBC ಮೀಸಲಾತಿ ಪಡೆಯುವಸ್ಕರ ಈ ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಸಮಸ್ತ ತಾಲೂಕುಯ ಎಲ್ಲ ಸಮಾಜದ ಗುರು ಹಿರಿಯರೇ, ಪಂಚಮಸಾಲಿ ಸಮಾಜದ ಗುರು ಹಿರಿಯರೇ, ಯುವಕ ಮಿತ್ರರೇ, ಯಾವತ್ತು ತಾಯಂದಿರೇ, ರಾಜಕೀಯ ನೇತಾರರೇ, ಪತ್ರಕರ್ತರೇ, ಪೊಲೀಸ್ ಸಿಬ್ಬಂದಿಯವರೇ, ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಸಮಸ್ತ ನಾಗರಿಕರಿಗೆ ಈ ಹೋರಾಟದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿವಸ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಪ್ರತಿಯೊಬ್ಬರಿಗೂ ಕೂಡ ಈ ಸಮಾಜದ ಪರವಾಗಿ, ಈ ಹೋರಾಟದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತೇನೆ.
ಜೈ ಪಂಚಮಸಾಲಿ! ಬೋಲೋ ಭಾರತ್ ಮಾತಾ ಕಿ! ಯಾವತ್ತು ತಾಳಿಕೋಟೆ ಗ್ರಾಮದ ಪಂಚಮಸಾಲಿ ಬಂಧುಗಳು ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಇವತ್ತು ಈ ಪ್ರತಿಭಟನಾ ಮತ್ತು ರಸ್ತೆ ರೋಕೋ ಕಾರ್ಯಕ್ರಮಕ್ಕೆ ಅನ್ಯ ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ಭಾಗದ ನೆಚ್ಚಿನ ನಾಯಕರು RS Patil ಆಗಮಿಸಿದ್ದಾರೆ. ಅವರಿಗೂ ಕೂಡ, ಅದರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ತಾಯಿ ಮಂಜುಳಾ ತಾಯಿ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ತಿ ಸಾಹೇಬರಿಗೂ ಕೂಡ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ದಿನ ನಾವು ತಾಳಿಕೋಟಿ ತಾಲೂಕು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯಾವತ್ತೂ ಪಂಚಮಶಾಲಿ ಬಂಧುಗಳು ಇವತ್ತೇನ್ ನಾವು ರಸ್ತೆ ರೋಕವನ್ನು ಮಾಡ್ತಾ ಇದ್ದೇವೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದರ ಅರ್ಥ ತಮ್ಮೆಲ್ಲರ ಮನಸ್ಸಿನಲ್ಲಿ ಅದ. ಏನದ, ಏನಾಗ್ಯದ, ನಮಗ ಆಗಬೇಕಾಗಿರುವುದೇನು ಅನ್ನೋದ್ರ ಬಗ್ಗೆ ತಮ್ಮ ಮನಸ್ಸಿನಾಗ ಅದ. ನಾನೇನು ಹೇಳುವಂತ ಅವಶ್ಯಕತೆ ಇಲ್ಲ. ಮೊನ್ನೆ ನಡೆದಿರ್ತಕ್ಕಂಥ ಸುವರ್ಣಸೌಧದ ಮುಂದೆ ನಮ್ಮ ಸಮಾಜದ ಜಗದ್ಗುರುಗಳಾಗಿರ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಅಭೂತಪೂರ್ವವಾದಂತ ಒಂದು ಕಾರ್ಯಕ್ರಮವನ್ನ, ಚಳವಳಿಯನ್ನ ನಾವೆಲ್ಲರೂ ಹಮ್ಮಿಕೊಂಡಿದ್ವಿ. ಆ ದಿನ ಏನಾಯ್ತು, ಸರ್ಕಾರದ ಪ್ರತಿನಿಧಿಗಳು ನಮ್ಮನ್ನ ಆಗಮಿಸಿದ್ರು. ಆ ದಿನ ನಮ್ಮೆಲ್ಲ ಸಮಾಜದ ಬಾಂಧವರು ಅವತ್ತು ನೇರವಾಗಿ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇವೆ, ಮುಖ್ಯಮಂತ್ರಿಗಳು ಬಂದ್ರೆ ಮಾತ್ರ ನಾವು ಇಲ್ಲಿಂದ ಕದಲ್ತೇವೆ ಅನ್ನುವಂತ ಒಂದು ಪಟ್ಟನ್ನು ಅಲ್ಲಿರ್ತಕ್ಕಂಥ ಹೋರಾಟಗಾರರು, ಚಳವಳಿಗಾರರು ಹಿಡಿದಾಗ ಆ ಪರಿಸ್ಥಿತಿಯಲ್ಲಿ ನಮ್ಮ ಗುರುಗಳು ಒಂದು ಆದೇಶ ಮಾಡಿದ್ರು. ನಾವೆಲ್ಲರೂ ಸುವರ್ಣಸೌಧದ ಮುಂದೆ ಇರ್ತಕ್ಕಂಥ ನಮ್ಮ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿಯ ಹತ್ತಿರ ಹೋಗೋಣ, ಅಲ್ಲಿ ನಿಂತು ನಮ್ಮ ಚಳವಳಿಯನ್ನು ಮಾಡೋಣ. ಆ ಚಳವಳಿ ಹತ್ರ, ಆ ಮೂರ್ತಿ ಹತ್ರ ಚಳವಳಿ ಮಾಡಿದಾಗ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಹೋಗ್ಲಿ ಅನ್ನುವಂತ ಅವತ್ತಿನ ಒಂದು ನಮ್ಮ ಬೇಡಿಕೆ ಆಗಿತ್ತು. ಆ ದಿನ ಅತ್ಯಂತ ಶಾಂತ ಪ್ರಿಯರಾಗಿರ್ತಕ್ಕಂಥ ಸಮುದಾಯ ಯಾವ್ದಾದ್ರು ಇದ್ರ ಅದು ನಮ್ಮ ಪಂಚಮಶಾಲಿ ಸಮಾಜ. ನಮ್ಮ ಪಂಚಮಶಾಲಿ ಸಮುದಾಯದವರು ಅವತ್ತು ಅತ್ಯಂತ ಶಾಂತವಾಗಿ ಹೋಗ್ತಾ ಇದ್ರು. ವಿಧಾನಸೌಧ ಇನ್ನೇನು ಸ್ವಲ್ಪ ದೂರದಲ್ಲಿರ್ಬೇಕಾದ್ರೆ ಎಲ್ಲ ಸಚಿವ ಮಹೋದಯರು ಹೋದ ತಕ್ಷಣ ಪೊಲೀಸರಿಗೆ ಮೇಲಿನಿಂದ ಆದೇಶ ಬತ್ತೋ ಗೊತ್ತಿಲ್ಲ, ಅವರ ಅಧಿಕಾರಿಗಳಿಂದ ಆದೇಶ ಬತ್ತೋ ಗೊತ್ತಿಲ್ಲ. ಆ ದಿನ ಏನಾಯ್ತಪ್ಪ ಅಂತಂದ್ರ ಎಲ್ಲರ ಮೇಲೆ ಏಕಾಏಕಿ ಪೊಲೀಸರು ಸುತ್ತುಗಟ್ಟಿದ್ರು. ಆ ಕ್ಷಣವನ್ನ, ಆ ಬಿಗುಡಿನ ವಾತಾವರಣವನ್ನ ಎಲ್ಲ ಸಮಾಜದ ಮತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ವಾಗ್ವಾದ ಆಯಿತು. ನಂತರ ಅವರು ಬ್ಯಾರಿಕೇಡ್ಗಳನ್ನ ಕಿತ್ತಿದ್ರು. ಅದು ಎಲ್ಲ ಆದ್ರೂ ಶಾಂತವಾಗಿದ್ದಂತ ನಮ್ಮ ಸಮುದಾಯದ ಮೇಲೆ ಏಕಾಏಕಿ ಪೊಲೀಸರು ಎಂತ ದೌರ್ಜನ್ಯ, ಎಂತ ಹಿಂಸಾಚಾರ ಅಂದ್ರೆ ಶಾಂತವಾಗಿ ಹೋಗ್ತಾ ಇರ್ತಕ್ಕಂತ ನಮ್ಮ ರೈತರು, ಪಂಚಮಶಾಲಿ ಸಮಾಜದವ್ರು ಅಂದ್ರೆ ಅದರಲ್ಲಿ 99% ರೈತರೇ ಇದ್ದಾರೆ. ನೀವು ಮಾಡಿರೋ ದೌರ್ಜನ್ಯ ಯಾರ ಮೇಲೆ ಅಂದ್ರೆ ನಿಮಗ ಕೊಡ್ತಾ ಇರೋ ಅನ್ನ ಕೊಡ್ತಾ ಇರುವಂತ ರೈತರ ಮೇಲೆ ಅಂತ ಇವತ್ತು ಅತ್ಯಂತ ಗಟ್ಟಿಯಾಗಿ ಹೇಳ್ತೀವಿ. ಇವತ್ತು ನೀವು ಮಾಡಿರ್ತಕ್ಕಂಥ ದೌರ್ಜನ್ಯ, ಹಿಂಸಾಚಾರ, ಅವತ್ತಾಗಿರ್ತಕ್ಕಂಥ ಪೆಟ್ಟು, ನೋವು ನೀವು ಅನ್ಕೊಂಡಿರ್ಬೋದು ಕೇವಲ ಅಲ್ಲಿ ಬಂದಿರತಕ್ಕಂಥ 1 ಲಕ್ಷದೊಳಗೆ ಕೆಲವೊಂದು ಮಂದಿಗೆ ಆಗ್ಯದ ಅಂತೇಳಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಪಂಚಮಶಾಲಿ ಅಲ್ಲಿ ಅವರ ಮೈ ಮೇಲೆ ಬಿದ್ದದ್ದು ನಮ್ಮ ಹೃದಯದ ಮೇಲೆ ಬರದಂತಾಗಿದೆ ಅಂತೇಳಿ ಇವತ್ತು ಗಟ್ಟಿಯಾಗಿ ಹೇಳ್ತೇನೆ.
ಈ ಕೃತ್ಯ, ಈ ಕೆಲಸ ಆಗಬಾರ್ದಾಗಿತ್ತು. ಯಾವುದೇ ಕಾರಣಕ್ಕೂ ಯಾವ ಸರ್ಕಾರ ಬಂದರೂ ಕೂಡ ಲಿಂಗಾಯತರ ಮೇಲೆ, ವೀರಶೈವರ ಮೇಲೆ ಇಂಥ ದೌರ್ಜನ್ಯವನ್ನ ಮಾಡಿರಲಿಲ್ಲ. ಇದನ್ನ ನಾವು ಕೂಡ ನಮ್ಮ ಮೇಲೆ ಇಂಥ ಒಂದು ದೌರ್ಜನ್ಯ ಆಗುತ್ತದಂತೇಳಿ ನಾವ್ಯಾರೂ ಭಾವಿಸಿರಲಿಲ್ಲ. ಆದ್ರೂ ಈ ಕೃತ್ಯ ನಡೆದೋಗ್ಯದ. ಅದಕ್ಕ ನಮ್ಮ ಸ್ವಾಮೀಜಿಯವರ ಆದೇಶದಂತೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನಮ್ಮ ಪ್ರತಿಭಟನೆಯನ್ನ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ. ಯಾಕೆ ಪ್ರತಿಭಟನೆ ಮಾಡ್ತೇವೆ? 2A ಮೀಸಲಾತಿ ಕೊಡೋದು ಕಾನೂನಿಗೆ ಬಿಡೋಣ, 2A ಮೀಸಲಾತಿ ಕೊಡೋದನ್ನ ಕಾನೂನಿಗೆ ಬಿಡೋಣ. ನಾವು ಕೇಳ್ತಾ ಇರೋದು ನಮ್ಮ ಮೇಲೆ ನಾವೇನು ಮಾಡಿದ್ದೇವೆ ತಪ್ಪು ಅಂತೇಳಿ ದೌರ್ಜನ್ಯ ನೀವೆಲ್ಲರೂ ಕೂಡಿ ಮಾಡಿದ್ರಿ. ಅದಕ್ಕ ಉತ್ತರವನ್ನ ಸರ್ಕಾರ ಆದ್ರೂ ಕೊಳ್ಳಿ, ಅಧಿಕಾರಿಗಳಾದ್ರೂ ಕೊಳ್ಳಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ, ಅಖಂಡ ತಾಳಿಕೋಟಿ ತಾಲೂಕಿನ ಪಂಚಮಶಾಲಿ ಬಾಂಧವರ ಪರವಾಗಿ, ವಿಜಯಪುರ ಜಿಲ್ಲೆಯ ಪರವಾಗಿ ಇವತ್ತು ನಾನು ಕೇಳಲು ಬಯಸ್ತೀನಿ, ನಮ್ಮ ಮೇಲೆ ಅವತ್ತು ರೈತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಯಾವ ಕಾರಣಕ್ಕಾಗಿ, ಅದರಿಂದ ನಿಮಗೇನು ಲಾಭ ದೊರಕಿತು ಅನ್ನೋದನ್ನ ಸರ್ಕಾರ ಸ್ಪಷ್ಟೀಕರಣ ಪಡಿಸಬೇಕು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಸರ್ಕಾರದ ಕಡ ತಟ್ಟಲು ಬಯಸುತ್ತೇನೆ. ಇವತ್ತು ಇದರ ಜೊತೆಗೆ ನಾವೆಲ್ಲರೂ ಇನ್ನೊಂದು
ಇವತ್ತು ತಾಳಿಕೋಟೆ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲವನ್ನು ಕೊಟ್ಟು ಇದೀಗ ತಾನೇ ತೆರಳಿರ್ತಕ್ಕಂಥ ಮಂಜುಳಾ ತಾಯಿಯವರಿಗೆ ನನ್ನ ಗೌರವಪೂರ್ವಕ ನಮನಗಳನ್ನ ಸಲ್ಲಿಸಿ, ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಅನೇಕ ಸಮಾಜದ ಬಂಧುಗಳು ಕೂಡ ಇಲ್ಲಿ ಆಗಮಿಸಿದ್ರಿ. ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಭಗಿನಿಯರೇ, ನಾನು ಇವತ್ತು 10ನೇ ತಾರೀಕು ಬೆಳಗಾವದಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ದೃಷ್ಟಿಕೋನದಿಂದ ಲಾಠಿ ಚಾರ್ಜ್ ಮಾಡಿದ್ದನ್ನ ಖಂಡಿಸಿ ಇವತ್ತು ತಾಳಿಕೋಟೆ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸುವ ಜೊತೆಗೆ ಅತ್ಯಂತ ಅಭಿಮಾನದಿಂದ ನಾನು ಇವತ್ತಿನ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ. ಕಾರಣ, ನಮ್ಮ ವೀರೇಶ್ ಬಾಗೇವಾಡಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಪಂಚಮಸಾಲಿ ಸಮಾಜ ಕೃಷಿ ಅವಲಂಬಿತ ಸಮಾಜ ಅನ್ನುವಂಥದ್ದು. ಪ್ರತಿಶತ 90% ಜನ ಕೃಷಿಯನ್ನ ಅವಲಂಬಿತವಾಗಿರ್ತಕ್ಕಂಥ ಸಮಾಜ, ಹಂಚಿಕೊಂಡು ತಿಂದಿರ್ತಕ್ಕಂಥ ಸಮಾಜ, ಪ್ರೀತಿಯಿಂದ ಎಲ್ಲ ಸಮಾಜದಗಳನ್ನೇ ಬೆರೆತಿರ್ತಕ್ಕಂಥ ಈ ಸಮಾಜ.
ಅತ್ಯಂತ ಶಾಂತಿಯಿಂದ ಮೀಸಲಾತಿಯನ್ನು ಪಡ್ಕೋಬೇಕಂತ ಹೇಳಿ ಹೋರಾಟವನ್ನ ಮಾಡಿದರೆ, ಹೋರಾಟವನ್ನ ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ಕತಕ್ಕಂತ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನ ಅತ್ಯಂತ ಉಗ್ರವಾಗಿ ನಾನು ಖಂಡಿಸ್ತೇನೆ. ಬಂಧುಗಳೇ, ನಮ್ಗೆಲ್ಲರಿಗೆ ಗೊತ್ತದ, ಈ ಹೋರಾಟ ಇವತ್ತ ನಿನ್ನೆದಲ್ಲ, ಅಥವಾ ಯಾವುದೇ ಒಂದು ಸರ್ಕಾರವನ್ನ ವಿರೋಧಿಸಿ ಇವತ್ತು ಮಾಡ್ತಕ್ಕಂಥ ಹೋರಾಟ ಅಲ್ಲ. ನನ್ನ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕನ್ನು ಸಿಗಲಿ ಅಂತ ಹೇಳಿ, ನಮ್ಮ ಸಮಾಜದ ಮುಂದಿನ ಪೀಳಿಗೆಗಾಗಿ ಮೀಸಲಾತಿ ಸಿಗಲಿ ಅಂತ ಹೇಳಿ ಮಾಡ್ತಕ್ಕಂಥ ಹೋರಾಟ. ಇವತ್ತು ಹೋರಾಟದ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ನೀವು ಸುವರ್ಣಸೌಧದಲ್ಲಿ ನಡೀತಕ್ಕಂಥ ವಿಧಾನಸಭೆ ಕಲಾಪಕ್ಕೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, 10ನೇ ತಾರೀಕಿನ ಒಳಗಾಗಿ ನೀವು ಬಂದ ಸರ್ಕಾರದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸ್ಬೇಕಂತ ಮಾತನ್ನು ಹೇಳಿದ್ರು. 10ನೇ ತಾರೀಕು ಒಂದ್ ವೇಳೆ ಏನಾದ್ರೂ ಗಡುವು ನೀವು ತಪ್ಪಿದ್ದೆ ಆದ್ರ ನಾವು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನಂತ ಕರೆಯನ್ನ ಮುಂಚಿತವಾಗೇ ತಿಳಿಸಿದ್ರು. ಆದರೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಹೋರಾಟದ ಮುಖಾಂತರ ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛಿಸ್ತೇನೆ. ಮುಖ್ಯಮಂತ್ರಿಗಳಿಗೆ ನೀವು ಯಾಕೆ ಪ್ರತಿಭಟನೆ ಅಹವಾಲವನ್ನು ಸ್ವೀಕರಿಸುವಂತ ತಾಳ್ಮೆ ನಿಮ್ಮ ಹತ್ರ ಬರಲಿಲ್ಲ? ಮತ್ತು ಪ್ರತಿಭಟನೆಯಲ್ಲಿ 3 ಜನ ಮಂತ್ರಿಗಳನ್ನ ಕಳಿಸಿದ್ರಿ. ಈಗ ನೀವು ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಡಾಕತ್ತೀರಿ, ನೀವು 10 ಜನ ಪ್ರಮುಖರು ಬಂದ್ರೆ ನಾನು ಮಾತಾಡ್ತಿದ್ದೆ ಅಂತ ಅನ್ನುವಂಥದ್ರ ಬಗ್ಗೆ. ಮತ್ತ ಅವತ್ತು 3 ಜನ ಸಚಿವರು ಬಂದಂತವ್ರು ನೀವ್ ಯಾಕೆ 10 ಜನ ಪ್ರಮುಖರು ಬರ್ರಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಆಹ್ವಾನ ಕೊಡ್ಲಿಲ್ಲ? ಈಗ ನೀವು ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನ ನೀವು ಮಾಡಾಕತ್ತೀರಿ. ಹೀಗಾದ್ರೆ ನೀವು ಏನ್ ಇವತ್ತ ಸರ್ಕಾರ ಏನಾದ್ರೂ ನಾನು ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ತೀನಿ, ಈ ಪ್ರತಿಭಟನೆಯನ್ನ ತಡಿತೀನಿ ಅನ್ನುವಂತ ಒಂದು ಕೆಟ್ಟ ದುರುದ್ದೇಶ ನಿಮ್ದು ಏನಾದ್ರೂ ಇತ್ತಂದ್ರ ಅದು ನಿಮ್ ಕಡೆಯಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಬ್ರಿಟಿಷರೇ ಅಂಜಲಾರ್ತಕ್ಕಂತ ಈ ಸಮಾಜ, ಏನ ನೀವ್ ಯಾವ ಲೆಕ್ಕ? ಸಿದ್ದರಾಮಯ್ಯನವರ ಸರ್ಕಾರ ನಿಮ್ಗೆ ಇವತ್ತ ನೀವು ಏನ ದೇಶಕ್ಕೆ ಅನ್ನ ಕೊಡ್ತಕ್ಕಂತ ರೈತರ ಮೇಲೆ ಇವತ್ತೇನ ಲಾಠಿ ತೋರಿಸಿದ್ರಿ, ಇದ್ರ ಶಾಪ ನಿಮ್ಗೆ ತಟ್ಟದೆ ಬಿಡಂಗಿಲ್ಲ. ನೀವು ಬಹಳ ದಿವಸ ಏನ್ ಈ ಸರ್ಕಾರ ಮುಂದುವರಿಯಕ್ ಆಗೋದಿಲ್ಲ. ಯಾಕಂದ್ರ ಅತ್ಯಂತ ಶಾಂತಿಯುತವಾಗಿ ಇವತ್ತ ನಿನ್ನೆ ಅಲ್ಲ, ಅನೇಕ ವರ್ಷಗಳಿಂದ ಕೂಡಲ ಸಂಗಮದಿಂದ ಹಿಡಿದು ಬೆಂಗಳೂರುವರೆಗೂ ಕೂಡ ಪಾದಯಾತ್ರೆ ಮಾಡಿ ಯಾವ ಸಮಾಜಕ್ಕೂ ಕೂಡ ಒಂದು ಕೇಡನ್ನು ಬಯಸದೇ ಇರ್ತಕ್ಕಂಥದ್ದು ಅಂತ ಒಂದು ಸಮಾಜ. ಮತ್ತು ಕೇವಲ ನನಗೋಸ್ಕರ ನನ್ನ ಸಮಾಜಕ್ಕೆ ಮಾತ್ರ ಮೀಸಲಾತಿ ಸಿಗಬೇಕಂತ ಅನ್ನುವಂಥದ್ರ ಬಗ್ಗೆ ಎಲ್ಲೂ ಕೂಡ ಸ್ವಾಮೀಜಿ ಅವರು ಹೇಳಿಲ್ಲ, ಪ್ರಮುಖರು ಹೇಳಿಲ್ಲ. ನಾನು ಅತ್ಯಂತ ಯಾಕೆ ಅಭಿಮಾನ ಪಡ್ತೀನಿ ಸಮಾಜ ಅಂತಂದ್ರ, ಈ ಸಮಾಜದಲ್ಲಿ ಪೂಜ್ಯರಲ್ಲಿ ಮತ್ತು ಅನೇಕ ಜನ ಪ್ರಮುಖ ನಾಯಕರು ಕೂಡ ಯಾರ್ಯಾರು ನೊಂದಂತ ಸಮಾಜಗಳದಾವು ಅವರೆಲ್ಲರಿಗೆ ಸಂವಿಧಾನಿಕವಾಗಿ ಏನ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ಕೊಡ್ರಿ ಅಂತ ಹೇಳ್ತಕ್ಕಂಥದ್ದು. ಯಾವ್ಯಾವ ಸಮಾಜ ಅದಾವ ಇವತ್ತು ಬೇರೆ ಬೇರೆ ವೀರಶೈವ ಸಮಾಜ ಇರ್ಲಿ, ಹಾಲಮತ ಸಮಾಜ ಇರ್ಲಿ, ಎಲ್ಲಾ ಸಮಾಜದವನ್ನ ಒಳಿತನ್ನ ಅದ್ರ ಹಿತವನ್ನ ಹಿಡ್ಕೊಂಡೇ ಹೋರಾಟ ಮಾಡ್ತಕ್ಕಂಥ ಒಂದು ಸಮಾಜ. ಇಂಥ ಸಮಾಜದಲ್ಲಿ ಇವತ್ತು ಲಾಠಿ ಏಟದ ಮುಖಾಂತರ ಎಂತ ಪೈಶಾಚ್ಯಕವಾಗಿ ನಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಪೊಲೀಸ್ ಇಲಾಖೆ ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೇನೆ. ಯಾವ ರೀತಿಯಿಂದ ಕೈಕಾಲು ಮುರಿದು ತಕ್ಕಂತಹದ್ದು, ರಕ್ತ ಯಾವ ರೀತಿಯಿಂದ ದೃಶ್ಯ ಮಾಧ್ಯಮಗಳನ್ನ ನಾವು ನೋಡಿದೀವಿ. ಇಂಥ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರ ಈ ತರ ನಿರ್ಧಾರ ತೋರ್ತದ ಅಂತಂದ್ರೆ, ಅದರಲ್ಲಿಯೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರಮುಖವಾಗಿ ಅತಿ ಹೆಚ್ಚು ಸಮಾಜ ಇರ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲಿ ಮತ್ತು ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಕ್ಕಂಥದ್ದು ಕಾರಣ ಏನು? ಈ ಸಮಾಜದಲ್ಲಿ ಆಮೇಲೆ ಉತ್ತರ ಕರ್ನಾಟಕದ ಬಹುತೇಕ ವಿಷಯಗಳನ್ನ ಚರ್ಚೆ ಮಾಡಿ ಇಲ್ಲಿ ಯಾವ್ಯಾವದಕ್ಕೆ ಏನೆಲ್ಲ ನ್ಯಾಯ ಕೊಡಬೇಕು ಆ ನಿಟ್ಟಿನೊಳಗೆ ಚರ್ಚೆ ಆಗ್ಬೇಕು. ಆದ್ರೆ ಅದನ್ನ ಬಿಟ್ಟುಕೊಡ್ ಕೇಸ ಬರೀ ನಿಮ್ಮ ಸ್ವಾರ್ಥದಿಂದ ನಿಮ್ಮ ನಡೆಯನ್ನ ನೀವು ಅನುಸರಿಸ್ತಾ ಇದ್ದೀರಿ. ಹೀಗಾಗಿ ಮುಂದಿನ ದಿನಮಾನದಲ್ಲಿ ನೀವು ಅತ್ಯಂತ ತ್ವರಿತಗತಿ ಒಳಗೆ ನಾನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಆಗ್ರಹಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿ ಅವರಿಗೆ ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೋರಿ. ಇವತ್ತ ನೀವು ಏನ ಲಾಠಿ ಚಾರ್ಜ್ ಮಾಡಿದ್ರಿ ಅದರ ತಪ್ಪನ್ನ ನೀವು ಒಪ್ಕೋರಿ. ಅದು ಒಪ್ಕೊಂಡಿಕೆ ಚಂದ ಏನು ಈ ಸಮಾಜ ಮೀಸಲಾತಿ ಕೇಳಾಕತ್ತದ, ಆ ಮೀಸಲಾತಿಯನ್ನ ಕೊಡ್ತಕ್ಕಂತ ಕಂಕರಿದೊಳಗೆ ನೀವು ಮೊದಲ ಹಾಕಿ ಚಂದ ಒಬ್ಬ ಒಳ್ಳೆ ಆದರ್ಶ ಮುಖ್ಯಮಂತ್ರಿ ಆಗಿ ಹೆಸರು ಪಡ್ತಕ್ಕಂತ ಕೆಲಸ ಮಾಡ್ರಿ. ಯಾಕಂದ್ರ ಯಾವತ್ತೋ ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆಗೆ ಬಲಗೈ ಬಂಟನಾಗಿರ್ತಕ್ಕಂತ ರಾಯಣ್ಣ, ಅದೇ ರಾಯಣ್ಣ ಸಮಾಜದಲ್ಲಿ ಇರ್ತಕ್ಕಂಥ ನೀವುಗಳು. ಹೀಗಾಗಿ ದಾರಿ ಇರ್ತಕ್ಕಂಥ ಕೆಲಸ ನೀವು ಮುಖ್ಯಮಂತ್ರಿಗಳ ಮಾಡ್ಬೇಕನ್ನುವಂತ ಈ ಪ್ರತಿಭಟನೆ ಮುಖಾಂತರ ಒತ್ತಾಯನ ಮಾಡಿ ಇವತ್ತಿನ ಪ್ರತಿಭಟನೆಯಲ್ಲಿ ನಾನು ಕೂಡ ಅತ್ಯಂತ ಗೌರವದಿಂದ ಇವತ್ತು ಹೆಮ್ಮೆಯಿಂದ ಅಭಿಮಾನದಿಂದ ಭಾಗಿಯಾಗಿದ್ದೇನೆ ಅನ್ನುವಂತ ಮಾತನ್ನು ಹೇಳಿ, ಮುಂದಿನ ದಿನಮಾನದಲ್ಲಿ ಕೂಡ ನಿಮ್ಮ ಸಮಾಜ ಜೊತೆಗೆ ನಾನು ಯಾವಾಗಲೂ ಸದಾ ಇರ್ತೀನಿ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಾಗ ಹೇಳಿ, ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪಂಚಮಶಾಲಿ.
ತಲುಪಿಸ್ಬೇಕು. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ.